ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವನಲ್ಲಿ ಸೆರಗೊಟ್ಟಿ ಬೇಡುವೆ, ದೇವನಲ್ಲಿ ಸೆರಗೊಟ್ಟಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ.
ಒಡೆಯಂಗೊಳ್ಳಲ ತೋರಿ ಎನ್ನ ಬಡತನವ ನಿನ್ನೈಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ನಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವನಲ್ಲಿ ಸೆರಗೊಟ್ಟು ಬೇಡುವೆ, ದೇವನಲ್ಲಿ ಸೆರಗೊಟ್ಟು ಬೇಡುವೆ. ಆಡಿದೊಡೆ ಎನ್ನೊಡೆಯನಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಆಡಿದೊಡೆ ಎನ್ನೊಡೆಯನಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ ತಂದೆ ಸರ್ವದ. ಹೇ ತಂದೆ ಪುಟ್ಟರಾಜು ಗವಾಯಿಗಳೇ, ಎಂಥ ಮಹಾತ್ಮರು ನೀವು. ಕಣ್ಣು ಕಾಣದಿದ್ದರೂ ಕೂಡ ಇಡೀ ಜಗತ್ತನ್ನೇ ಕಂಡ ಮಹಾಪುಣ್ಯ ಪುರುಷರು ನೀವು. ಅನಾಥರಿಗೆ ಆಸರೆಯಾಗಿ, ಅಂಧರಿಗೆ ಆಪ್ತರಾಗಿ, ಕಲೆಯ ಬೀಜವನ್ನು ದೇಶದ ತುಂಬೆಲ್ಲ ತುಂಬಿದ ಮಹಾಪ್ರಭು. ನಿಮ್ಮ ಕೀರ್ತಿ ಯಾವತ್ತೂ ಅಮರವಾಗಿರಲಿ, ನಿಮ್ಮ ಹೆಸರು ಯಾವತ್ತೂ ಅಚ್ಚಳಿಯದೆ ಹಾಗೆ ಉಳಿಬೇಕಂತ ನಾನು ಆ ದೇವರಲ್ಲಿ ಯಾವತ್ತೂ ಬೇಡಿಕೊಳ್ಳುತ್ತೇನೆ ತಂದೆ, ಬೇಡಿಕೊಳ್ಳುತ್ತೇನೆ.
ಪವಿತ್ರ, ಪವಿತ್ರ.
ಬನ್ನಿರಿ. ಅಂದ ಹಾಗೆ ಮೊದಲು ಹೋಗಿ ಆ ದೇವರಿಗೆ ನಮಸ್ಕಾರ ಮಾಡಿ ಬನ್ನಿರಿ.
ಇದೇನು ಪವಿತ್ರ, ಯಾವಾಗ ನೋಡಿದ್ರು ಕವಿ ಗವಾಯಿಗಳ ಭಾವಚಿತ್ರವನ್ನೇ ಪೂಜೆ ಮಾಡುತ್ತಿರುವಲ್ಲ, ಯಾಕೆ ನೀನು ಗಾಯಕಿಯಾಗಬೇಕೆಂಬ ಆಸೆನೆ?
ರೀ, ಹಾಗೇನೂ ಇಲ್ಲ ರೀ. ಗವಾಯಿಗಳಿಗೆ ಯಾವತ್ತೂ ಭಿನ್ನ ಭೇದವೂ ಇಲ್ಲ ರೀ. ಸಾವಿರಾರು ಅಂಧ ಮಕ್ಕಳನ್ನ ಸಾಕಿ ಕಲೆಯನ್ನ ದಾನವಾಗಿ ಹಂಚ್ತಾ ಇದ್ದಾರೆ ರೀ. ಇವರು ಎಂಥ ಮಹಾಪುಣ್ಯ ಪುರುಷರಲ್ವೇ ಸ್ವಾಮಿ?
ಪುಣ್ಯ ಪುರುಷರೇ ಅಷ್ಟೆಲ್ಲ ಪವಿತ್ರ, ಈ ಸಮಾಜದಲ್ಲಿ ಕಣ್ಣಿಗೆ ಕಾಣುವ ದೇವರೆಂದ್ರೆ ಇವರು. ಇವರಿಗೆ ಬಾರದ ವಿದ್ಯೆ ಇಲ್ಲ. ನಾನು ಈ ಕಲೆಯಲ್ಲಿ ಪುಟ್ಟ ರಾಜನೆಂದು ಬಿರುದು ಪಡೆದಿರಲ್ಲ, ಅವರು ಮಾತ್ರ ನಿಜವಾದ ಕಲಿಯುಗದ ದೇವರು. ಅಣ್ಣ.
ಅಣ್ಣ.
ಅಣ್ಣ, ಅತ್ತಿಗೆ.
ಪವಿತ್ರ, ನನ್ನ ತಮ್ಮಂದಿರು ಬಂದರು, ಅವರಿಗೆ ದೇವರ ಪ್ರಸಾದ ಕೊಡು.
ಆಯ್ತು ರೀ.
ಅತ್ತಿಗೆ, ನೀವು ಕೊಡುತ್ತಿರುವ ದೇವರ ಪ್ರಸಾದದಲ್ಲಿ ಹೆತ್ತ ತಾಯಿಯನ್ನು ಎದ್ದುಕೊಂಡಂತಾಗಿದೆಯಮ್ಮ.
ಪವಿತ್ರ, ನನ್ನ ತಮ್ಮಂದಿರು ನೋಡಿದರೆ ನಿನಗೇನು ಅನಿಸುತ್ತದೆ?
ರೀ, ಅವರು ನಿಮಗೆ ತಮ್ಮಂದಿರಾಗಿರಬಹುದು ರೀ, ಅವರು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಸ್ವಂತ ಮಕ್ಕಳು ಇದ್ದ ಹಾಗೆ ರೀ, ಮಕ್ಕಳಿದ್ದ ಹಾಗೆ.
ವಾಹ್, ಎಂತ ಮಾತನ್ನು ಆಡಿದ್ರಿ ತಾಯಿ ನೀವು. ನಾವು ಚಿಕ್ಕಂದಿರುವಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡೆವು. ಆದರೆ ನಮ್ಮಣ್ಣ ನಮ್ಮನ್ನು ಸಾಕಷ್ಟು ಕಷ್ಟಪಟ್ಟು ಬೆಳೆಸಿ ಕಳೆದು ಹೋದ ನಮ್ಮ ತಂದೆಯ ತಾಯಿ ಪ್ರೀತಿ ವಾತ್ಸಲ್ಯವನ್ನು ತೋರಿಸಿ ನಮ್ಮನ್ನು ಜೋಪಾನ ಮಾಡಿ ನನ್ನ ತಮ್ಮ ವರ್ಧನಿಗೆ ಸಾಲಿ ಕಲಿಸಿ ಒಬ್ಬ ಒಳ್ಳೆ ಪೊಲೀಸ್ ಆಫೀಸರ್ ಮಾಡಿದ. ಈ ನನ್ನ ಅಣ್ಣನಿಗೆ ತಕ್ಕ ಹೆಂಡತಿ ಅಂದರು ನೀನೇ ನೋಡಮ್ಮ.
ಹೌದು ಅತ್ತಿಗೆ, ನನ್ನ ಅಣ್ಣ ಗುಣದಲ್ಲಿ ಶ್ರೀರಾಮ ಇದ್ದ ಹಾಗೆ ತಮ್ಮಂದಿರ ಸಲುವಾಗಿ ಸಾಕಷ್ಟು ವನವಾಸಗಳನ್ನು ಅನುಭವಿಸಿದ್ದಾನೆ. ಅವರ ಮನಸ್ಸಿಗೆ ಯಾವತ್ತೂ ನೋವಾಗದಂತೆ, ಈ ನಮ್ಮ ಮನೆತನದ ಮರ್ಯಾದೆಗೆ ಕಪ್ಪು ಚುಕ್ಕೆ ಬೀಳದಂತೆ ಕಾಯ್ದುಕೊಂಡು ಹೋಗುವ ಜವಾಬ್ದಾರಿ ನಿಮ್ಮಲ್ಲೇ ಕೂಡಿದೆ.
ಆಯ್ತಪ್ಪ, ನಿಮ್ಮಣ್ಣನಿಗೆ ತಕ್ಕ ಸತಿಯಾಗಿ, ನಿಮ್ಮಿಬ್ಬರ ಪಾಲಿಗೆ ನಾನು ಹೆತ್ತ ತಾಯಿಯಾಗಿ, ಈ ಮನೆತನವನ್ನು ಬೆಳಗುವ ಸೊಸೆಯಾಗಿ ಬಾಳುತ್ತೇನೆ ವಿನಃ ಯಾವತ್ತೂ ಕೆಟ್ಟದ್ದನ್ನು ಬಯಸೋದಿಲ್ಲಪ್ಪ. ಈ ಮಾತು ಯಾವಾಗಲೂ ಸತ್ಯಪ್ಪ, ಯಾವಾಗಲೂ ಸತ್ಯ.
ವಾಹ್, ಎಂತ ಮಾತನಾಡಿದಿ ಪವಿತ್ರ ನೀನು. ಈ ನಿನ್ನ ಮಾತನ್ನು ಕೇಳಿ ನನ್ನ ಒಡಲು ಕರಗಿ ಸಂತೋಷ ಉಕ್ಕಿ ಸಮುದ್ರದ ಅಲೆಯಂತೆ ಕಡಲಾಗಿ ಹರಿಯುತ್ತಿದೆ. ನೋಡು ಪವಿತ್ರ, ನನ್ನ ಅವಳಿ ತಮ್ಮಂದಿರಿಗೆ ತಾಯಿ ತರದ ಹಿರಿಮೆಯನ್ನು ತೋರಿಸಿ ಮಕ್ಕಳೆಂಬ ಮಮತಾರದ ಮಮತೆಯನ್ನಿಟ್ಟು ಮುತ್ತಿನಂತೆ ಜೋಪಾನ ಮಾಡಿ ಅಣ್ಣ ತಮ್ಮಂದಿರ ಮಧ್ಯೆ ಯಾವುದೇ ವಿರಸ ಹುಟ್ಟಿಸದೆ ನೀ ಮೆಟ್ಟಿ ಬಂದಿರುವ ಈ ಮನೆತನದ ಮರ್ಯಾದೆಯನ್ನು ಕಟ್ಟ ಕಡೆಯವರೆಗೆ ಉಳಿಸಿಕೊಂಡು ಹೋಗುತ್ತಲುವುದೇ ನಿನ್ನ ಗಂಡನಾಸೆ.
ಆಯ್ತು ರೀ, ನಿಮ್ಮ ಆಸೆಗೆ ನಾನು ಯಾವತ್ತೂ ಮಣ್ಣು ಹಾಕೋದಿಲ್ಲ ರೀ. ನೋಡಿ, ನಿಮ್ಮಿಬ್ಬರ ಈ ತಮ್ಮಂದಿರು ನನಗೆರಡು ಕಣ್ಣುಗಳಿದ್ದ ಹಾಗೆ, ನೀವು ನನಗೆ ಪ್ರಾಣ ಇದ್ದ ಹಾಗೆ ರೀ. ಯಾವತ್ತು ಪ್ರಾಣ ಕಣ್ಣಿಗೆ ನಾನು ಒಂದೇ ತರನಾಗಿ ಪ್ರೀತಿಸುತ್ತೇನೆ ವಿನಃ ಯಾವತ್ತಕ್ಕೂ ಭೇದ ಭಾವ ಮಾಡೋದಿಲ್ಲ ರೀ. ರೀ, ಯಾವತ್ತು ನಾನು ಕೋಲಾಹಲವನ್ನ ಯಾವತ್ತೂ ಹುಟ್ಟಿಸೋದಿಲ್ಲ. ಈ ಮಾತು ಯಾವತ್ತು ಸತ್ಯ ರೀ, ಯಾವತ್ತು ಸತ್ಯ.
ಕೇಳಿದೆಯ ನನ್ನ ಈ ನನ್ನ ಅತ್ತಿಗೆಯ ಮಾತನ್ನು? ಇವಳು ಮುಖದ ಲಕ್ಷಣ ಹೇಳುತ್ತದೆ, ಗುಣದಲ್ಲಿ ಸೀತಾಮಾತೆಯನ್ನು ಮೀರಿಸುವ ಸ್ವಾತಿವಳೆಂದು. ಅತ್ತಿಗೆ, ನೀವು ಯಾವುದೇ ಅಪಾಯದಲ್ಲಿ ಸಿಲುಕಿದರೂ ಕೂಡ ಪ್ರಾಣಕ್ಕೆ ಹೆದರಿ ಹಿಂದೆ ಸರಿಯಲಾರದೆ ನನ್ನ ಪ್ರಾಣವನ್ನ ಪಣಕ್ಕಿಟ್ಟು ಹೋರಾಡಿ ನಿಮ್ಮ ಮಗನಾಗಿ ನೀವು ಈ ಸಿಲುಕಿದ ಅಪಾಯದಿಂದ ಪಾರು ಮಾಡುತ್ತೇನೆ. ಇದು ಈ ನಿನ್ನ ಮಗನ ಮಾತು ಸತ್ಯವಮ್ಮ, ಸತ್ಯ.
ನೋಡಿದೆಯಾ ಪವಿತ್ರ, ನನ್ನ ತಮ್ಮಂದಿರ ಪರಾಕ್ರಮೆಯ ಮಾತನ್ನು? ಇದುವರೆಗೆ ನಿನ್ನ ಗಂಡನಿಗೆ ಎಡಗೈ ಬಲಗೈ ಆಗಿದ್ದವರು ಇನ್ನು ಮುಂದೆ ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡು ಹೋಗುವ ಮಕ್ಕಳಾಗಿ ಬಾಳುತ್ತಾರೆ.
ವಿಷ್ಣು, ಒಟ್ಟಿಗೆ ಕೂಡಿ ಊಟ ಮಾಡೋಣ, ನಡೆಯಪ್ಪ ಹೋಗೋಣ.
ಯಾಕ್ರಿ ಯಾಕ್ರಿ ಅಷ್ಟೊಂದು ಗಡಿಬಿಡಿ ಮಾಡ್ತಾ ಇದ್ದೀರಾ? ಮೊದಲು ಎಲ್ಲರೂ ಸೇರಿ ಹಾಡಿ ಕುಣಿಯೋಣ, ಆ ನಂತರ ಊಟ ಮಾಡೋಣ, ಆಯ್ತೇನ್ರಿ?
ಹೌದು ಅತ್ತಿಗೆ, ಮೊದಲು ಹಾಡೋಣ, ಆನಂತರ ಊಟ ಮಾಡೋಣ.
ನಮ್ಮ ಮನೆಯಲ್ಲಿ ದಿನವೂ ಮಿರವು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ಮಿರವು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹೆಜ್ಜೇನಿನ ಸವಿಗೋಡಿದು ಪ್ರೀತಿಯ ಪರಮಾನ, ಪ್ರೀತಿಯೇ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರವು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಚಿಲುಮೆಯದೆ ಏರಿದರು ನಗುವಿನ ಒಲವು ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಂಗಳೇ ಕೊಡೆಯಾಗಲಿ ಕಣ್ಣಿನ ಹಣೆಯಲ್ಲೇ, ಹೃದಯಕ್ಕೆ ಹೂಮಳೆ. ಲಾಲ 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 ಲಾಲ.
ಬನ್ನಿ, ಈಗಲಾದ್ರೂ ಹೋಗಿ ಊಟ ಮಾಡೋಣ.
ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಸಾವಿರ ಹಳ್ಳಿಯ ಸರದಾರ ಬಂದಾರೋ ವೀರ ವೀರ, ಸಾವಿರ ಹಳ್ಳಿಯ ಸರದಾರ ಬಂದಾರೋ ವೀರ ವೀರ. ಹೇ ಆ ಹೇ.
ನರಮಂಸ ನರಮಂಸ ಬದುಕೋದು ಈಗಲ್ಲ, ಕಲಿಸೋಕೆ ಯಾರೂ ಇಲ್ಲ. ನರಮಂಸ ನರಮಂಸ.
ಸ್ವರ್ಗದಲ್ಲಿ ಶಿವನ ಹವ, ನರಕದಲ್ಲಿ ಯಮನ ಹವ, ಈ ಭೂಲೋಕದಲ್ಲಿ ಕೆಚ್ಚನ ಹುಡುಗರದೇ ಹವ. ಪವಿತ್ರ, ಪರಿಮಳ ಹೂವಿನಂತೆ ಸುಗಂಧ ಸುವಾಸನೆ ಬೀರುತ್ತಿರುವ ಪವಿತ್ರ, ಅಂದು ನನ್ನ ಕಾಲೇಜಿನಲ್ಲಿ ನನ್ನ ಕ್ಲಾಸ್ ಮ್ಯಾನ್, ಬಟ್ ಇಂದು ನಮ್ಮ ಹಳ್ಳಿಯಲ್ಲಿ ವಿದ್ಯೆ ಕಲಿದ ಒಬ್ಬ ದಡ್ಡನನ್ನು ಕೈ ಹಿಡಿದು ಕನ್ಯಾಮಣಿಯಾಗಿ ಕಾಲಿರಿಸಿದ್ದಾಳೆ ಪವಿತ್ರ. ಕಾಲೇಜಿನಲ್ಲಿ ನಾನು ನಿನ್ನ ಇಷ್ಟಪಟ್ಟಿದ್ದು ನಿಜ. ಇಷ್ಟಪಟ್ಟ ಹುಡುಗಿಯರನ್ನು ಎಷ್ಟೇ ಕಷ್ಟ ಬಂದವರು ಬಿಟ್ಟನಲ್ಲ ಈ ಚರಣ್. ಸುಖದಿಂದ ಸಾಗುತ್ತಿರೋ ನಿನ್ನ ಸಂಸಾರದ ಬಂಧನಕ್ಕೆ ನಾವು ಬೀಗ ಹಾಕಿ, ಸುಂದರವಾಗಿ ಕಾಣುತ್ತಿರೋ ನಿನ್ನ ಕುಡಿನೋಟವನ್ನೇ ನಾ ಕೊಕ್ಕಿ, ಒಮ್ಮೆಯಾದರೂ ನಿನ್ನ ಮೈ ಮುಟ್ಟಿ ದಕ್ಕಿಸಿಕೊಳ್ಳಲಿಲ್ಲ. ಭೂಗತದ ಅರಸ, ರೌಡಿಗಳ ನಾಯಕ ನಿನ್ನ ಪಾಲಿಗೆ ಖಳನಾಯಕನಾಗಿ ಕಾಣದಿದ್ದರೆ ನನ್ನ ಹೆಸರು ಚಲಿವರ ಒಡನೆ ಚಲ್ಲಾಟವಾಡುವ ಚಲದಂಕಮಲ್ಲ ಚರಣ್ ರಾಜನೇ ಅಲ್ಲ.
ಕೈ ಕೈಯ ಹಿಡಿದು.